ಮಾತೆರೆಗ್ಲಾ ಸೊಲ್ಮೆಲು. Thuluvere Kai Ruchiಗ್ ಮಾತೆರೆಗ್ಲಾ ಮೋಕೆದ ಸ್ವಾಗತ. ಎನ್ನ ಪುದರ್ ಅಶ್ವಿನಿ. ಇನಿ ನಮ್ಮ ಚಾನೆಲ್ ಯಾನ್ ದಾದ ರೆಸಿಪಿ ಪಾಡೊಂದುಲ್ಲೆ ಪಂದ್ ನಿಕ್ಲೆಗ್ ಗೊತ್ತಾದಿಪ್ಪು. ಯಾನ್ ಸಂಡೇ ಸ್ಪೆಷಲ್ ಉಂಡತೆ ಮಟನ್ ಗ್ರೇವಿ ಮಂತಿತ್ತೆ, ಅಂಚವೇ ನಿಕ್ನೊಟ್ಟು ಕೊಂಜಿ ಶೇರ್ ಮಲ್ಪುಗ ಪಂದ್. ಈ ವಿಡಿಯೋನು ಲಾಸ್ಟ್ ಮುಟ್ಟ ತೂಲೆ, ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ವಿಡಿಯೋನು ಸ್ಕಿಪ್ ಮನ್ಪಂದೆ ಲಾಸ್ಟ್ ಮುಟ್ಟ ತೂಲೆ. ಬಲೆ ಇತ್ತೆ ಮಟನ್ ಗ್ರೇವಿ ಎಂಚ ಮಲ್ಪುನೊಂದು ತೂಕ. Mutton gravy ಮಲ್ಪೆರೆಗ್ ಒಂಜಿ ಕೆಜಿ ಮಟನ್ ಗ್ರೇವಿ ಮಲ್ಪೆರೆ ದಾದ ಪೂರ ಐಟಮ್ ಬೋಡತ್ತೆ ಅವೆನ್ ಪೂರ ಯಾನ್ ರೆಡಿ ಮಲ್ತ್ ದೀಯೊಂದೆ. ಇತ್ತೆ ನಿಕ್ಲೆಗೊರ ಪನ್ಪೇನ್. ಮೂಲಿಯಾನ್ ಪದ್ನೈನ್ ಮುಂಚಿಗೆ ತೊಂದೀತೆ, ಅಂಚನೆ ನಾಲ್ ನೀರುಳ್ಳಿನ ಕಟ್ ಮಲ್ತ್ ದೀಯೊಂದೆ. ಉಂದು ನಂಕ್ ಮಟನ್ ಬೇಯ್ನಗಲ ಬೋಡು, ಅಂಚನೆ ಮಸಾಲ ರೆಡಿ ಮಲ್ಪುನಗಲ ಬೋಡು. ಅಂಚ ಬಕ್ಕೆ ಯಾನ್ ಮೂಲು ಒಂಜಿ ಕಪ್ ದಾತ್ ತಾರೆ ಪೆರೆ ದೀಯೊಂದೆ. ಗೋಂಟು ತಾರ ಇತ್ತಂಡ ಗೋಂಟು ತಾರೈನೆ ಪಾಡೊನ್ಲೆ, ಅವು ಮಸ್ತ್ ಎಡ್ಡೆ ಆಪುಂಡು. ಎಂಡ ಮೂಲು ಗೋಂಟು ತಾರ ಇಜ್ಜಾಂಡ ಅಂಚೆ ಅನಿತೆ ಮೂಲು ಪಜ್ಜಿ ತಾರೈನೆ ಪಾಡೊಂದುಲ್ಲೆ. ಅಂಚೆನೆ ಒಂಜಿ ರಡ್ಡ್ ಮಲ್ಲ ಸ್ಪೂನ್ ದಾತ್ ಕೊತ್ತಂಬರಿ ಇಂಗೆ ತೊಂದೆ, ಮೂಲೊಂಜಿ ಎಲ್ಯ ಸ್ಪೂನ್ ದಾತ್ ಎಡ್ಡೆ ಮುಂಚಿಗೆ ತೊಂದೆ, ಮೂಲು ಒಂಜಿ ಸ್ಪೂನ್ ದಾತ್ ಜೀರಿಗೆ, ಬೊಕ್ಕ ತಾರದೆಣ್ಣೆ, ಒಂತೆ ತುಪ್ಪ, ಒಂತೆ ಮೊಸರು ಕೊಜಪು, ಅಂಚೆನೆ ಗರಂ ಮಸಾಲ ಪೂರ ಮಿಕ್ಸ್ಗೆ ತೊಂದೆ. ಮಟನ್ಗೆ ಗರಂ ಮಸಾಲ ಬೋಡೆ ಒಂತೆ ಜಾಸ್ತಿ ಬೋಡಾಪುಂಡು, ಪೂರ ಮಿಕ್ಸ್ಗೆ ತೊಂದೆ ಯಾನ್. ಅಂಚೆನೆ ಮೂಲು ಗಸಗಸೆ ಬೊಕ್ಕ ಒಂತೆ ಬೀಜಗು ನೀರ್ ಪಾಡ್ದು ಬೊದುಡ್ರ ದೀತೇನು. ಬೊಕ್ಕ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ನಮ್ಮ ಇಲ್ಲಡೆ ಮಲ್ದಿನಿ, ಇಲ್ಲಡೆ ಮಲ್ತಂಡೆ ಇಟ್ಟೆ. ಇತ್ತೆ ನಮ್ಮ ರೆಡಿ ಮಲ್ಪುಗ ಮಸಾಲ ಪೂರ. ಇತ್ತೆ ನಮ್ಮ ತಾರದೆಣ್ಣೆ ಪಾಡೋನ್ಗ. ಇತ್ತೆ ನಮ್ಮ ಫಸ್ಟ್ ನೀರುಳ್ಳಿನ ಫ್ರೈ ಮಲ್ಪುಗ. ತಾರದೆಣ್ಣೆ ಬೋಡಂಡ ಜಾಸ್ತಿ ಇಲ್ಲ ಪಾಡೋಲಿ, ಯಾನು ಒಂತ ತಾರದೆಣ್ಣೆ ಪಾಡ್ದು ಸಮ ಫ್ರೈ ಮಲ್ತೊಂದುಲ್ಲೆ. ಒಂತ ಲೇಟ್ ಆಪುಂಡು ಮಾತ್ರ, ಬೇಗ ಆವಡಂಡ ಚೂರು ಜಾಸ್ತಿ ತಾರದೆಣ್ಣೆ ಪಾಡ್ದು ಫ್ರೈ ಮಲ್ತಂಡ. ಉಂದಿತ್ತೆ ಸರಿ ಫ್ರೈ ಆವಡುಂದು. ಯಾವೊಂದು ಫ್ರೈ ಐನ ನನ್ನೊಂದೇನು ದೆಪ್ಪುಗ ನಮ್ಮ ತುಲೆ ಈತ್ ಫ್ರೈ ಅಂಡೆ ಯಾವು ದೆಪ್ಪುಗ. ತೆಂದುವೆ ಎಣ್ಣೆಗೆ ಮುಂಚಿನ ಪಾಡೋಣ್ಗ. ಯಾವಿತ್ತೆಂದು ಎಲ್ಲ ದೆತ್ತೊನ್ಗ ನಮ್ಮ. ಇತ್ತೈಕೆ ಕೊತ್ತಂಬರಿ ಪಾಡಿಯೆ, ಅಂಚೆನೆ ಎಡ್ಡೆ ಮುಂಚಿಲ ಪಾಡಿಯೆ, ಬೊಕ್ಕ ಜೀರಿಗೆ.
ಇತ್ತೆ ನೆಕ್ಕೆ ಪೂರ ಗರಂ ಮಸಾಲದೆಲ್ಲ ಪಾಡೊಂಡ. ಪೂರೆಲ್ಲ ಪಾಡಿಯ ಗರಂ ಮಸಾಲ. ಒಂದು ಕಸ್ಕಸ್ಲ ನೆಕ್ಕೆ ಪಾಡ್ಗ. ಇತ್ತೆ ಶೋಕುಡು ಫ್ರೈ ಮಲ್ತನ ಒಂದು ಫ್ರೈ ಆಂಡ್ ಅವು ಕಸ್ಕಸ್ ಫಸ್ಟ್ಗೆ ಪಾಂಡ ಜೋರು ಕಾಯಿ ಉಂಡತೆ, ಐಕ್ ಲಾಸ್ಟ್ಗೆ ಪಾಡ್ನಿ ನಾನು. ನನ್ನ ದೆಪ್ಪುಗಂದೇನು ನೆಕ್ಕಿತ್ತೆ ತಾರ ಇಲ್ಲ ಪಾಡ್ದು ಪೊತ್ತೊಂದುಲ್ಲೆ. ತಾರಾಯಿ ತೂತು ಪಾಡ್ಲೆ, ಅರ್ಧ ಗಡಿಲ ಯಾವುಂಡು. ಗೋಂಟು ತಾರ ಇತ್ತಂಡ ಮಸ್ತ್ ಎಡ್ಡೆ. ಗೋಂಟು ತಾರ ಇತ್ತಂಡ ಅವೇನ್ಲ ಕಟ್ಟು ಮಂತದ ಇಂಚ ಚೂರು ಪೊತ್ಪೋಡು ಹಾಕೊಂಡು. ನೆಕ್ ಚೂರಿಯನ್ನು ಮಂಜಲ್ ಪಾಡಿಯೆ. ಮಂಜಲ್ ಪಾಡ್ದು ಚೂರು ಪೊತ್ಪುಗ. ಯಾವಿತ್ತೆ ಬಂದ್ ಮನ್ಪುಗಂದೇನು. ಇತ್ತೆ ನಮ್ಮ ಒಂದು ಮಸಾಲೆ ಪೂರ ನಮ್ಮ ಪೊತ್ತು ದೀನೇನು ಒಟ್ಟಿಗೆ ಕಡೆಕ. ನೆಕ್ಕೊಂತೆ ಬೆಳ್ಳುಳ್ಳಿ ಪಾಡೊಂಡೆ. ಯಾ ನೆಕ್ ಬೇವ್ರೆ ಪಾಡ್ದಿಜಿ, ಬೋಡಿ ತಿನ್ನಕುಲು ಪಾಡೊನುಲಿ. ನೆಕ್ ಬೇವ್ರೆ ಪೊತ್ಪುನಾಗ ಪಾಡೊಲಿ. ಇತ್ತೆ ನಮ್ಮದೇನು ಒಟ್ಟಿಗೆ ಕಡೆಕ. ಇತ್ತೆ ಮೂಲು ಎಕಡೆ ಫ್ರೈ ಮಲ್ದಿತ್ತಿನ ನೀರುಳ್ಳಿ ಬೊಕ್ಕ ಬೀಜ ಅಂಚೆನೆ ನೆಕ್ ಕೊಜಪ್ಪುಂಡತಿ ಮೊಸರು ಪಾಡ್ದು ಕಡೆ ಒಂದುಲ್ಲೆ. ಪಾಡ್ದು ಇತ್ತೆ ಒಟ್ಟಿಗೆ ಗ್ರೈಂಡ್ ಮನ್ಪುಗ. ಮೊಸರು ತೂದು ಪಾಡೊನ್ಲಿ. ಇತ್ತೆ ನೇನು ಶೋಕುಡೆ ನೈಸ್ ಅದು ಗ್ರೈಂಡ್ ಮನ್ಪೊಡು. ತುಲೆ ಈತ್ ಪೇಸ್ಟ್ ದಲಕ ರೆಡಿ ಆವಡು. ಮಸಾಲೆಲ್ಲ ಗ್ರೈಂಡ್ ಆವೊಂದುಂಡು, ಯಾನ್ ಗ್ರೈಂಡರ್ಡ್ ಪಾಡ್ದೆ. ನಮ್ಮ ಇನಿ ಕುಕ್ಕರ್ಡ್ ಮಲ್ಪುಗ. ಮಟನ್ ಬೇಯ್ನಾಗ ಅಂತ ಜಾಸ್ತಿ ಟೈಮ್ ತಾಗುಡ, ಐಕ್ ನಮ್ಮ ಕುಕ್ಕರ್ಡ್ ಮಲ್ಪುಗ. ಇತ್ತ ನಮ್ಮ ನೆಕ್ ತುಪ್ಪ ಪಾಡ್ಗ. ಎಣ್ಣೆಲ್ಲ ಪಾಡೊಲಿ ತಾರದೆಣ್ಣೆ, ತುಪ್ಪ ಇತ್ತಂಡ ತುಪ್ಪ ಪಾಡ್ಲೆ. ಇತ್ತೆ ನೆಕ್ ಕಟ್ ಮಂದಿಯೋದಿನ ಬೆಳ್ಳುಳ್ಳಿ ಪಾಡ್ಗ. ಅಂಚೆನೆ ಕಟ್ ಮಂದಿಯೋದಿನ ನೀರುಳ್ಳಿನ ನೆಕ್ಕೆ ಪಾಡೊನ್ಗ. ಒಂದು ಯಾವಿತ್ತೆ ನೀರುಳ್ಳಿ ಫ್ರೈ ಆಯಿನ ನನ್ನ ನೆಕ್ಕಿತ್ತೆ ಮಟನ್ ಪಾಡ್ಗ. ನೆಕ್ಕಿತ್ತೆ ಮಂಜಲ್ ಪಾಡ್ಗ. ಅಂಚೆನೆ ಒಂಜಿ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಮ್ಮ ಈ ಪೇಸ್ಟ್ ಮಲ್ದಿ ಒಂದತ್ತೆ ಅವೇನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಂಡಾಂಡ್. ರುಚಿಕ್ ಬೋಡ ಏನಾತು ತೂದು ಉಪ್ಪು ಪಾಡೊಂಡ. ಯಾನ್ ಮೂಲು ಕಲ್ಲುಪ್ಪು ಯೂಸ್ ಮಲ್ತೊಂದುಲ್ಲೆ. ಇತ್ತೆಂದೇನೋರ ಪೊರ್ಲುಡೆ ಮಿಕ್ಸ್ ಮಲ್ತದು ನೋಡು.
ಇತ್ತೆ ನಮ್ಮ ಎಕಡೆ ರೆಡಿ ಮಲ್ದಿ ಒಂದಿನ ಪೇಸ್ಟ್ ಪಾಡ್ಗ. ಎಕಡೆ ನಮ್ಮ ನೀರುಳ್ಳಿ ಫ್ರೈ ಮಲ್ದಿನ ಬಕ್ಕ ಗೋಡಂಬಿ ಪೂರ ಪಾಡ್ದು ಫ್ರೈ ಮಲ್ದತೆ. ರೆಡಿ ಮಲ್ದಿನ ಪೇಸ್ಟ್ ಪಾಡ್ಗತ್ತೆ ನೆಕ್. ಇತ್ತಂದೇನವರ ಪೊರ್ಲುಡೆ ಮಿಕ್ಸ್ ಮಲ್ತದು ದಿಯೋಡು. ನೆಕ್ಕಿತ್ತೆ ಒಂಜಿ ಗ್ಲಾಸ್ ತಾತು ನೀರು ಪಾಡ್ದು ಹೊರತ್ ನೆಕ್ಕೆ ಪಾಡ್ಗ. ನೆಕ್ಕೊಂಜಿ ಇರೆ ಪಾಡೋಣ್ಗ, ಪಲಾವ್ದ ಇರೆ ಪಾಡ್ಗ. ಆಯ್ತಾ, ಫ್ಲೇವರ್ ದೊಟ್ಟಿಗೆ ಎಡ್ಡೆಡ್ ಬೇಯ್ಪುಂಡವು. ಇತ್ತೆ ನನ್ನ ನೆಕ್ ಬಾಯಿ ಮುಚ್ಚಿ ದೀಕ. ಒಂಜಿ ನಾಲೇರ್ದು ಐನ್ ವಿಸಿಲ್ ಬೋರ್ಡ್ ಆಪುಂಡು. ಕುಕ್ಕರ್ದ ಮಿತ್ತ ಡಿಪೆಂಡ್ ಆದುಪ್ಪುಂಡು. ಕೆಲವೊಂದು ಸತಿ ಕೆಲವು ಕುಕ್ಕರ್ಡ್ ಬೇಗನೆ ಬೇಯ್ಪುಂಡು. ಅಂಚ ಇತ್ತಂದು ಬೇಯ್ಯಡ್. ಒಂದು ಫುಲ್ ಚೌಲಿ ಆಂಡ್ ನಾನು ಓಪನ್ ಮನ್ಪುಗ. ಬೇಯ್ದನ್ ಶೋಕುಡೆ ನನ ಏನತ್ತಂದ್ವೇನ ಬಿಸಲೆಗ್ ಪಾಡ್ದು ಬಿಸಲೆಡ್ ಮಲ್ಪುವೆ ನನ. ನೆಕ್ಕಿತ್ತೆ ಕಡೆದಿತ್ತಿನ ಮಸಾಲೆ ಪಾಡ್ಗ. ಶೋಕ್ ಸಣ್ಣ ಆತನು, ಮಸ್ತ್ ಸಣ್ಣ ಓಡ್ ನೆಕ್ ಕಡೆನಾಗ. ಇತ್ತೆ ನೇನು ಶೋಕು ಮಿಕ್ಸ್ ಮಲ್ದಿ ಒನ್ಗ. ಇತ್ತೆ ನಾನು ಗ್ರೈಂಡರ್ ದಿಕ್ಕದಿನ ನೀರು ಪಾಡೊಂದುಲ್ಲ. ಏತು ಬೋಡು ತೂದು ಪಾಡೊಂಡ ಡಾಂಡ್. ಇತ್ತ ಕೊದ್ದಿನಾಗ ಚೂರು ದಪ್ಪಲ ಹಾಕೊಂಡು. ಉಪ್ಪು ಅಂತ ಚಪ್ಪೆತ್ತಂಡು ತೂದಿತ್ತೆ ಪಾಡೊಂಡಾಂಡ್. ನನ್ನ ಇತ್ತೆಂದು ವರ ಶೋಕುಡೆ ಕೊದ್ದಿಂಡ ಮಟನ್ದ ಕಜಿಪು ರೆಡಿ ಆಂಡ್. ಇತ್ತ ಕೊದ್ದ್ಯಾಡು ಬಾಯಿ ಮುಚ್ಚಿದಿಕ್ಕ. ಕಜಿಪು ಕೊದ್ದಿಂಡು. ತುಲೆ, ಇನಿ ಸಂಡೇ ಸ್ಪೆಷಲ್ ಬಾರಿ ಶೋಕುದ ಮಟನ್ ಗ್ರೇವಿ ರೆಡಿ ಆಂಡ್. ಒಂದು ವನಸುಗು ಎಡ್ಡೆ ಆಪುಂಡು. ಅಂಚನೆ ಇಡ್ಲಿ, ನೀರ್ ದೋಸೆ, ರೊಟ್ಟಿ ಪೂರೆಕ್ಲ ಒಂದು ಎಡ್ಡೆ ಆಪುಂಡು. ಎಡ್ಡೆ ಕಾಂಬಿನೇಷನ್ ಒಂದು. ನನ್ನ ನೆಕ್ ಬೋರ್ಡ್ ಇತ್ತಂಡ ಇತ್ತಂಡ ಚೂರು ಕೊತ್ತಂಬರಿ ಸೊಪ್ಪು ಪಾಡ್ಲೆ. ನೆಕ್ ಜಾಸ್ತಿ ಬೋರ್ಡ್ ಇಜ್ಜಿ, ಚೂರು ಪಾಂಡ ಯಾವ. ಇತ್ತೆಂದ್ವೇನ ನಮ್ಮ ಸರ್ವ್ ಮಲ್ಪುಗ. ಇಡ್ಲಿ ದೊಟ್ಟಿಗೆ ತಿನ್ಕ, ಎಡ್ಡೆ ಕಾಂಬಿನೇಷನ್ ಒಂದು.
ತುಲೆ ಇಡ್ಲಿಲ ಮಟನ್ ಗ್ರೇವಿಲ ರೆಡಿ ಆಂಡ್. ಇನಿತ ಸಂಡೇ ಸ್ಪೆಷಲ್ ಇಡ್ಲಿ ಬೊಕ್ಕ mutton gravy. ಇನಿತ ಈ ವಿಡಿಯೋ ನಿಕ್ಲೆ ಮಾತೆರೆಲ್ಲ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಕೊರ್ಲೆ, ಅಂಚನೆ ವಿಡಿಯೋನ್ ಮಾತೆರೆಗ್ಲ ಶೇರ್ ಮನ್ಪುಲೆ. ನನಲ ಎನ್ನ ಚಾನಲ್ ನೇರ್ಲ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಂಡ ಸಬ್ಸ್ಕ್ರೈಬ್ ಮನ್ಪುಲೆ. ತಿಕ್ಕಗ ನಾನೊಂಜಿ ಹೊಸ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.